ಹಾಯ್, ಮೊನ್ನೆ ಗುರುವಾರ ಬೆಳಗ್ಗೆನೆ ಡಂಕಿನ ನೋಡ್ಕೊಂಡು ಬಂದೆ. ಈಗ ಬರ್ತಾ ಇರತಕ್ಕಂಥ ವೈಲೆಂಟ್ ಬ್ಲಡ್ ಇರುವಂತ ಒಂದು ಸಿನಿಮಾಗಳ ನಡುವೆ ಶಾರುಖ್ ನಂತ ದೊಡ್ಡ ಸ್ಟಾರು ಇದೇ ವರ್ಷದಲ್ಲಿ ಎರಡು ದೊಡ್ಡ ಹಿಟ್ಗಳನ್ನ ಕೊಟ್ಟ ನಂತರನೂ ಕೂಡ ವಿಭಿನ್ನವಾದ ಒಂದು ಚಿತ್ರವನ್ನ ಮಾಡೋಕೆ ಒಪ್ಪಿದ್ದನ್ನ ಮೆಚ್ಚಲೇಬೇಕು. ಈ ಚಿತ್ರದ ಬಗ್ಗೆ ಒಂದು ನಿರೀಕ್ಷೆ ಅಂತೂ ಇತ್ತು. ಯಾಕಂದ್ರೆ ಇದು ಶಾರುಖ್ ಮತ್ತು ರಾಜು hirani ಅವರ ಕಾಂಬಿನೇಷನ್ ನಲ್ಲಿ ಬರ್ತಾ ಇರತಕ್ಕಂಥ ಮೊದಲನೇ ಸಿನಿಮಾ ಅನ್ನುವಂತ ಒಂದು ಕಾರಣ. ಹಾಗೇನೆ raj kumar hirani ಅವರ ಬಗ್ಗೆ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ತುಂಬಾ ಒಂದು ಹೈ ಸ್ಟ್ಯಾಂಡರ್ಡ್ಸ್ ಇದೆ. ಅವರು ಎಷ್ಟೋ ಜನ ಅಂತೂ ಅವರು ಗುರುಗಳು ಅನ್ನೋ ತರ ನೋಡ್ತಾರೆ. ಸೊ ಅದು ಕೂಡ ಈ ಚಿತ್ರದ ಬಗ್ಗೆ ತುಂಬಾ ನಿರೀಕ್ಷೆನ ಹುಟ್ಟಾಕಿತ್ತು. ಹೇಳಿದ ಹಾಗೆ ಇದು ಈಗಿನ ಟ್ರೆಂಡ್ಗೆ ವಿರುದ್ಧವಾದಂತಹ ಒಂದು ಪಕ್ಕಾ ಫ್ಯಾಮಿಲಿ ಎಂಟರ್ಟೈನರ್, ಸದಭಿರುಚಿಯ ಚಿತ್ರ. ಯಾವುದೇ ಮುಜುಗರವಿಲ್ಲದೆ ಮನೆ ಮಂದಿ ಎಲ್ಲ ಒಟ್ಟಿಗೆ ಕೂತು ನೋಡಬಹುದಾದಂತಹ ಚಿತ್ರ. ಒಂದು ಒಳ್ಳೆ ಸಂದೇಶ ಕೂಡ ಇದೆ, ದೇಶಭಕ್ತಿಯ ದೃಶ್ಯಗಳು, ಡೈಲಾಗ್ಗಳು ಇವೆ. ಈ ಸಿನಿಮಾ ವಿದೇಶಗಳಲ್ಲಿ ಹೋಗಿ ನೆಲೆಸಿ ಅಲ್ಲಿ ಕೆಲಸ ಮಾಡಿ ಒಂದು ಒಳ್ಳೆ ಬದುಕನ್ನ ಕಟ್ಕೋಬೇಕು ಅಂತ ಅತಿಯಾದ ಆಸೆ, ನಿರೀಕ್ಷೆಗಳನ್ನ ಇಟ್ಕೊಂಡಂತವ್ರ ಬಗ್ಗೆ ಇರತಕ್ಕಂತಹ ಚಿತ್ರ. ಸತ್ಯ ಘಟನೆಗಳನ್ನ ಆಧರಿಸಿದ ಚಿತ್ರ. ಹಾಗೆ ಬಯಸುವವರಿಗೆ ಎಜುಕೇಶನ್, ಫೈನಾನ್ಷಿಯಲ್ ಸಪೋರ್ಟ್ ಇಲ್ಲದೆ ಇದ್ರೆ, ಆ ತರದ ಒಂದು ಹಿನ್ನೆಲೆ ಇಲ್ಲದೆ ಇದ್ರೆ ವೀಸಾ ಸಿಗೋದು ಕಷ್ಟ. ಎರಡನೇ ಮಹಾಯುದ್ಧದ ನಂತರ ಪಂಜಾಬ್ ಪ್ರಾಂತ್ಯದಿಂದ ತುಂಬಾ ಜನರನ್ನ ಬ್ರಿಟನ್ ನಲ್ಲಿ ಟೆಕ್ಸ್ಟೈಲ್ ಫ್ಯಾಕ್ಟರಿಗಳಲ್ಲಿ ಕೆಲಸ ಮಾಡೋಕಂತ ಕರ್ಸ್ಕೋತಾ ಇದ್ರು. ಆದ್ರೆ 1962 ನಲ್ಲಿ ಬಂದ ಕಾಮನ್ವೆಲ್ತ್ ಇಮಿಗ್ರೇಷನ್ ಆಕ್ಟ್ ನಂತರ ಹೀಗೆ ವಿದೇಶಗಳಿಗೆ ವಲಸೆ ಹೋಗೋದು ಈ ವರ್ಗದ ಜನರಿಗೆ ಕಷ್ಟ ಆಯ್ತು, ಅಷ್ಟು ಸುಲಭ ಆಗ್ತಾ ಇರ್ಲಿಲ್ಲ. ಆಗ ಎಷ್ಟೋ ಕುಟುಂಬಗಳು ದೂರ ಆಯ್ತು. ಇವ್ರ ಫ್ಯಾಮಿಲಿಯಲ್ಲಿ ಯಾರೋ ಒಬ್ರು ಫಾರಿನ್ ಅಲ್ಲಿ ಇರ್ತಾರೆ, ಇವ್ರು ಇಲ್ಲಿ ಇರ್ತಾರೆ, ಅವ್ರನ್ನ ನೋಡ್ಬೇಕು ಅಂದ್ರೆ ಅಥವಾ ಅವ್ರಿಗೆ ಇಲ್ಲಿ ಬರ್ಬೇಕು ಅಂದ್ರೆ ಹಾಗೆ ಓಡಾಟ ಮಾಡೋದು ತುಂಬಾ ಕಷ್ಟ ಆಯ್ತು. ಹಾಗೆ ವೀಸಾ ಸಿಗಲ್ಲ, ಹೋಗ್ ಬರೋದು ಕಷ್ಟ ಅಂತ ಅಂದಾಗ ಈ ಜನ ಹೇಗಾದ್ರೂ ಸರಿ, ಕಾನೂನು ಬಾಹಿರವಾಗಿ ಆದ್ರೂ ಸರಿ ಗಡಿನ ದಾಟಿ ವಿದೇಶಕ್ಕೆ ಹೋಗ್ಲೇಬೇಕು ಅನ್ನೋ ಹಠಕ್ಕೆ ಬಿದ್ದು ಅವ್ರ ಜೀವನದಲ್ಲಿ ಏನೇನನ್ನು ಅನುಭವಿಸಬೇಕಾಗುತ್ತೆ ಅನ್ನೋದೇ ಈ ಚಿತ್ರದ ಕತೆ. ಕಾನೂನು ರೀತ್ಯ ವಿದೇಶಕ್ಕೆ ವಲಸೆ ಹೋಗಲು ಸಾಧ್ಯವಾಗದೇ ಇದ್ದಾಗ ಕಾನೂನು ಬಾಹಿರವಾಗಿ ಗಡಿ ದಾಟಿ ವಿದೇಶಗಳಿಗೆ ವಲಸೆ ಹೋಗೋ ಪ್ರಕ್ರಿಯೆನೇ dunki ಅಂತ ಕರೆಯೋದು. ಈ ಬಗ್ಗೆ ನಿಮಗೆ ಇಂಟರ್ನೆಟ್ ಅಲ್ಲಿ ತುಂಬಾ ವಿವರಗಳು ಸಿಗುತ್ತೆ. ಪರ್ಸನಲಿ ನನಗೆ ಈ ಚಿತ್ರದ ಪ್ಲಾಟ್ ಅಷ್ಟು ಕನೆಕ್ಟ್ ಆಗಿಲ್ಲ. ಹಾಗೆ ಅದು ಕನೆಕ್ಟ್ ಆಗದೇ ಇದ್ರೂ ಕೂಡ ಇದು ವಾಸ್ತವ. ಏನಕ್ಕೆ ಅಂದ್ರೆ ನಮ್ ಕಡೆ ನಾವು ಬೆಳೆದಿರತಕ್ಕಂಥ ವಾತಾವರಣದಲ್ಲಿ ನಮಗೆ ವಿದೇಶಕ್ಕೆ ಹೋಗೋ ಬಗ್ಗೆ ಅಂತ ಒಂದು ಕ್ರೇಜ್ ಇಲ್ಲದೆ ಇದ್ರು ಉತ್ತರ ಭಾರತದ ಕಡೆ ಅಥವಾ ದಕ್ಷಿಣ ಭಾರತದಲ್ಲೂ ಕೆಲವು ಕಡೆ ವಿದೇಶಕ್ಕೆ ಹೋಗೋ ಬಗ್ಗೆ ಒಂದು ಕ್ರೇಜ್ ಇದೆ. ವಿದೇಶಕ್ಕೆ ಹೋದವರು ತುಂಬಾ ಚೆನ್ನಾಗಿರ್ತಾರೆ, ಅಲ್ಲಿ ಹೋದ್ರೆ ಅಲ್ಲಿ ಜಾಸ್ತಿ ದುಡಿಬಹುದು, ಅಲ್ಲಿ ಹೋದ್ರೆ ಲೈಫ್ ಚೆನ್ನಾಗಾಗುತ್ತೆ, ಹಾಗಾಗುತ್ತೆ, ಹೀಗಾಗುತ್ತೆ ಅಂತ ಏನೇನೋ ಒಂದು ಕಲ್ಪನೆಗಳಿವೆ. ಅದು ಪಂಜಾಬ್ನಂತ ಪ್ರಾಂತ್ಯಗಳಲ್ಲಿ ಅದು ಒಂಥರ ಮನೇಲಿ ಒಬ್ಬರಾದ್ರೂ ವಿದೇಶದಲ್ಲಿ ಇರಲೇಬೇಕು, ಅದೊಂಥರ ಸ್ಟೇಟಸ್ ವಿಷಯ ಅನ್ನೋ ತರ ಇದೆ. ಸೊ ಅವ್ರಿಗೆಲ್ಲ ಈ ಒಂದು ಚಿತ್ರ ಕನೆಕ್ಟ್ ಆಗಬಹುದು. ಈ ಒಂದು ಡಂಕಿಯನ್ನ ಪ್ರೊಸೆಸ್ ಹೇಗೆ ಕೆಲಸ ಮಾಡುತ್ತೆ, ಪ್ರೊಸೆಸ್ ನಲ್ಲಿ ಯಾವ್ಯಾವ ಸಮಸ್ಯೆ ಎದುರಾಗುತ್ತೆ, ಅಲ್ಲಿ ಹೋದ್ಮೇಲೆ ಬದುಕು ನಿಜಕ್ಕೂ ಇವರು ಅಂದ್ಕೊಂಡಷ್ಟು ಸುಂದರವಾಗಿರುತ್ತಾ ಅನ್ನೋದನ್ನೆಲ್ಲ ಈ ಚಿತ್ರದಲ್ಲಿ ಸ್ವಲ್ಪ ತೋರಿಸಿದ್ದಾರೆ, ವಿಮರ್ಶಾತ್ಮಕವಾಗಿನೇ ತೋರಿಸಿದ್ದಾರೆ. ಅಭಿನಯದ ವಿಷಯಕ್ಕೆ ಬಂದ್ರೆ ಎಲ್ಲರೂ ಉತ್ತಮವಾಗಿನೇ ನಟಿಸಿದ್ದಾರೆ, ತಮ್ಮ ತಮ್ಮ ಪಾತ್ರಕ್ಕೆ ನ್ಯಾಯ ಒದಗಿಸಿದ್ದಾರೆ. ಮುಖ್ಯವಾಗಿ vicky kaushal, vikram kochar, Boman Irani ಗಮನ ಸೆಳೀತಾರೆ. ಇವರೆಲ್ಲರ ಕಾಮಿಡಿ ವರ್ಕ್ ಆಗುತ್ತೆ. ಶಾರುಖ್ ಖಾನ್ ಕೊಂಚ ವಿಭಿನ್ನವಾದಂತಹ ಒಂದು ಎರಡು ರೀತಿಯ ಗೆಟಪ್ನಲ್ಲಿ ಕಾಣಿಸ್ಕೊಂಡಿದ್ದಾರೆ. ಅವರ ನಟನೇನು ಯಾವತ್ನಾಗೇನೆ ಉತ್ತಮವಾಗಿನೇ ಇದೆ. ಬಟ್ ಕೆಲವು ಸೀನ್ಗಳಲ್ಲಿ ಶಾರುಖ್ ಖಾನ್ ಅವರು ಇನ್ನು ಸ್ವಲ್ಪ ಉತ್ತಮವಾಗಿ ಮಾಡಬಹುದಿತ್ತು ಅಂತ ಅನ್ಸೋ ಸಾಧ್ಯತೆನೂ ಇದೆ. tapsee pannu ಅವರು ನಾಯಕಿ ಪಾತ್ರದಲ್ಲಿದ್ದಾರೆ. ಅವ್ರ ಪಾತ್ರಕ್ಕೆ ಇಂಪಾರ್ಟೆನ್ಸ್ ಕೂಡ ಇದೆ, ಅವರ ಸ್ಕ್ರೀನ್ ಟೈಮ್ ಕೂಡ ಇದೆ. ಅವರು ಕೂಡ ಅದನ್ನ ಅಷ್ಟೇ ಒಂದು ಸಮರ್ಥವಾಗಿ ತುಂಬಾನೇ ಚೆನ್ನಾಗಿ ನಿಭಾಯಿಸಿದ್ದಾರೆ, ಇಷ್ಟ ಹಾಗೆ ಆಗ್ತಾರೆ. ಚಿತ್ರದ ಹಾಡುಗಳು ಮತ್ತು ಹಿನ್ನೆಲೆ ಸಂಗೀತ ಚೆನ್ನಾಗಿದೆ, ಖಂಡಿತವಾಗಿಯೂ ಗಮನ ಸೆಳೆಯುತ್ತೆ. ಒಂಥರ ಸ್ಲೋ ಬರ್ನರ್ ಅಂತ ಹೇಳ್ಬೋದು. ನೀವು ಒಂದೆರಡು ಸಲ ಕೇಳಿದ್ರೆ ನಿಮ್ಗೆ ಇದರಲ್ಲಿರತಕ್ಕಂಥ ಒಂದು ಹಾಡುಗಳಲ್ಲಿ ಎಲ್ಲ ಹಾಡುಗಳನ್ನು ಇಷ್ಟ ಆಗ್ತಾನೆ ಹೋಗುತ್ತೆ. ಕ್ಯಾಮ್ರಾ ವರ್ಕ್, ಎಡಿಟಿಂಗ್ ಬಗ್ಗೆ ಎಲ್ಲ ಹೇಳೋ ಅಂತದ್ದು ಏನಿಲ್ಲ. ಇದೇನು ಟೆಕ್ನಿಕಲಿ ಅಂತ ಬ್ರಿಲಿಯಂಟ್ ಮೂವಿ ಅಂತ ಅಲ್ಲ, ಬಟ್ ಕ್ಯಾಮ್ರಾ ವರ್ಕ್ ಎಲ್ಲ ಎಷ್ಟು ಬೇಕೋ ಅಷ್ಟಿದೆ. ಕೆಲವೊಂದಿಷ್ಟು ಸೀನು, ಫಾರ್ ಎಕ್ಸಾಂಪಲ್ that ಅದೊಂದು ಅಂಡರ್ ವಾಟರ್ ಒಂದು ಸೀನ್ ಇದೆ, ಆ ಸೀನ್ ಅಲ್ಲೇ ಇನ್ನೂ ಸ್ವಲ್ಪ ಚೆನ್ನಾಗಿ ಶೂಟ್ ಮಾಡಬಹುದಿತ್ತು ಅಂತ ಬಹುಶಃ ಎಲ್ರಿಗೂ ಅನ್ಸುತ್ತೆ. ಆ ತರದ ಅಭಿಪ್ರಾಯ ನಾನಂತೂ ಅಟ್ಲೀಸ್ಟ್ ಒಂದ್ 2-3 ಕಡೆ ಕೇಳಿದೆ. ಈ ಚಿತ್ರದ ಕೆಲವು ದೃಶ್ಯಗಳು ನಗೆ ಉಕ್ಸುತ್ತೆ, ಕೆಲವು ದೃಶ್ಯಗಳು ಎಮೋಷನಲ್ ಮಾಡುತ್ತೆ. ಅದು ಪಕ್ಕ ರಾಜ್ಕುಮಾರ್ ಹಿರಾನಿ ಟ್ರೇಡ್ ಮಾರ್ಕ್. ಒಂದು ಎಕ್ಸಾಮ್ ಸೀನ್ ಇದೆ, ಅಲ್ಲಂತೂ ನೀವು ನಗುವನ್ನ ತಡ್ಕೊಳ್ಳೋದು ಕಷ್ಟ. ಎಕ್ಸಾಮ್ ಕ್ಲಿಯರ್ ಮಾಡೋಕೆ ಒಂದು ಸರಳವಾದ ಶಾರ್ಟ್ ಕಟ್ ಕೂಡ ಹೇಳ್ಕೊಟ್ಟಿದ್ದಾರೆ, ಅದೇನು ಅಂತ ನೀವು ಫಿಲ್ಮ್ ನೋಡಿನೇ ತಿಳ್ಕೋಬೇಕು. ಹಾಗೇನೆ ಕ್ಲೈಮ್ಯಾಕ್ಸ್ ಅಲ್ಲಿ ಶಾರುಖ್ ಖಾನ್ ಮತ್ತೆ tapsee ಅವರದ್ದು ಒಂದು ಸೀನ್ ಇದೆ, ಆ ಸೀನ್ ಅಲ್ಲಿ ಎಮೋಷನಲ್ ಆಗದೆ ಇರೋದು ಕಷ್ಟ. ಹಾಗೆ ಆ ಚಿತ್ರ ಒಂದು ಎಮೋಷನಲ್ ಹೈನಿಂದಾನೆ ಕೊನೆ ಆಗೋದ್ರಿಂದ ಥಿಯೇಟರ್ ಇಂದ ಹೊರಗೆ ಬರುವಾಗ ನಿಮ್ಗೆ ಒಂದು ಕೆಟ್ಟ ಫಿಲ್ಮ್ ನೋಡ್ ಬಂದ್ವಿ ಅಂತ ಅನ್ಸಲ್ಲ. ಅದೊಂದು ಈ ಚಿತ್ರಕ್ಕೆ ಪ್ಲಸ್ ಆಗ್ಬಹುದು ಅನ್ಸುತ್ತೆ. ಹೀಗೆ ಒಂದೊಂದಾಗಿ ನೋಡ್ತಾ ಹೋದ್ರೆ ಈ ಚಿತ್ರದಲ್ಲಿ ಎಲ್ಲಾನು ಇದೆ, ಚೆನ್ನಾಗಿನೇ ಇದೆ. ಆದ್ರೂ ಕೂಡ ಇದೊಂದು ಅದ್ಭುತ ಸಿನಿಮಾನ ಅಂತ ಕೇಳಿದ್ರೆ ಖಡಾಖಂಡಿತವಾಗಿ ಹೌದು ಅನ್ನೋ ಧೈರ್ಯ ನನಗಂತೂ ಇಲ್ಲ. ಎಲ್ಲವೂ ಇದ್ದೂ ಕೂಡ ಏನೋ ಒಂದು ಮಿಸ್ಸಿಂಗ್ ಅನ್ಸುತ್ತೆ, ಚಿತ್ರ ಸ್ಲೋ ಆಯ್ತು ಅನ್ಸುತ್ತೆ. ಹಾಗಂತ ಯಾವ ಸೀನ್ ತೆಗಿಬಹುದಿತ್ತು ಅಂತ ಕೇಳಿದ್ರೆ ಯಾವ ಸೀನು ಕೂಡ ಅನವಶ್ಯಕ ಅಂತ ನಿಮ್ಗೆ ಅನ್ಸೋದೇ ಇಲ್ಲ. ಸ್ವಲ್ಪ ಬಿಗಿಯಾದ ನಿರೂಪಣೆ ಇರಬಹುದಿತ್ತು ಅಂತ ಅನ್ಸುತ್ತೆ. ಹಾಗೇನೆ ಅದಕ್ಕೆ ಮೇನ್ ಕಾರಣ ಅಂದ್ರೆ ಈ ಚಿತ್ರದ ಸಬ್ಜೆಕ್ಟ್ ಯೂನಿವರ್ಸಲ್ ಅಲ್ಲ ಅದು. ಸೊ ಎಲ್ಲಾ ಭಾಗದ ಜನರನ್ನ ಕನೆಕ್ಟ್ ಆಗೋದು ಸ್ವಲ್ಪ ಕಷ್ಟ. ಆತರ ಕನೆಕ್ಟ್ ಆಗದೆ ಇದ್ರೆ, ರಿಲೇಟ್ ಆಗದೆ ಇದ್ರೆ ನಿಮ್ಗೆ ಸ್ವಲ್ಪ ಚಿತ್ರದ ಎಲ್ಲಾ ಸೀನ್ಗಳು ಕೂಡ ಅಷ್ಟೊಂದು ಎಫೆಕ್ಟಿವ್ ಅಂತ ಅನ್ಸಲ್ಲ. ಈ ಚಿತ್ರದ ಬಗ್ಗೆ ಮಿಕ್ಸ್ಡ್ review ಬರೋಕೆ ಅದು ಒಂದು ಕಾರಣ ಇರಬಹುದು. ಒಂದು ಒಳ್ಳೆ ಥೀಮನ್ನ, ಕಥೆಯನ್ನ ಯೂನಿವರ್ಸಲ್ ಆಗಿ ಹೇಳೋದ್ರಲ್ಲಿ hirani ಅವರು ಕೊಂಚ ಎಡವಿದ್ರ ಅಂತ ಅನಿಸ್ತು ನಂಗೆ. ಅದೇ ಕಾರಣಕ್ಕೆ hirani ಅವರ ಮೇಲೆ ತುಂಬಾ ನಿರೀಕ್ಷೆ ಇಟ್ಟಿದ್ದ ನನಗೆ ದೊಡ್ಡ ಮಟ್ಟದ ನಿರಾಸೆಯನ್ನು ಮಾಡ್ತು ಅಂತ ಹೇಳ್ಬಹುದು. ಮತ್ತೆ ಈ ಚಿತ್ರದ ಹೆಸರೇ dunki ಅಂತ ಇದ್ದಾಗ ಆ dunki ಪ್ರೋಸೆಸ್, ಆ ಜರ್ನಿ ಹೇಗ್ ನಡೆಯುತ್ತೆ, ಅದ್ರಲ್ಲಿ ಏನೇನ್ ಚಾಲೆಂಜಸ್ ಎದುರಾಗುತ್ತೆ ಅನ್ನೋದನ್ನ ಇನ್ನೂ ಸ್ವಲ್ಪ ಡೀಟೇಲಿಂಗ್ ಆಗಿ ತೋರಿಸಬಹುದಿತ್ತು ಅಂತ ನಂಗೆ ಅನಿಸ್ತು. ಇಲ್ಲಿ ಏನಾಗುತ್ತೆ ಅಂದ್ರೆ ಚಿತ್ರದ ಫಸ್ಟ್ ಹಾಫ್ ಪೂರ್ತಿನೂ ನಿಮ್ಗೆ ಆ ಪ್ಲಾಟ್ ಸೆಟ್ ಮಾಡೋದ್ರಲ್ಲಿ, ಕ್ಯಾರೆಕ್ಟರ್ ಇಂಟ್ರಡಕ್ಷನ್ ಅದನ್ನೆಲ್ಲ ಸೆಟ್ ಮಾಡೋದ್ರಲ್ಲಿ, ಅವರ ಜರ್ನಿನ ಯಾಕೆ ತಗೋತಾರೆ ಅನ್ನೋದನ್ನ ಡೆವಲಪ್ ಮಾಡೋದ್ರಲ್ಲೇ ಕಳೆದೋಗ್ಬಿಡುತ್ತೆ. ಸೆಕೆಂಡ್ ಹಾಫ್ ಅಲ್ಲಿ ಅವರದ್ದು ನಿಜವಾದ dunki ಜರ್ನಿ ಸ್ಟಾರ್ಟ್ ಆಗುತ್ತೆ. ಆ ಜರ್ನಿ ಸ್ಟಾರ್ಟ್ ಆದಾಗ ನಿಮ್ಗೆ ಮೊದಲು ಸ್ವಲ್ಪ ಕುತೂಹಲ ಹುಟ್ಟಿಸುತ್ತೆ, ತುಂಬಾ ಚೆನ್ನಾಗಿ ಹಿಡಿದಿಟ್ಕೊಳ್ಳುತ್ತೆ. ಆ ಇರಾನ್ ಬಾರ್ಡರ್ ಅಲ್ಲಿ ಹೋದಾಗ ಅಲ್ಲೇನೋ ಒಂದು ಘಟನೆ ನಡೆಯುತ್ತೆ, ಅಲ್ಲಿವರೆಗೂ ತುಂಬಾ ಚೆನ್ನಾಗೇ ಇರುತ್ತೆ. ಬಟ್ ಅದಾದ್ಮೇಲೆ ಎಲ್ಲಾನು ಒಂದು ಸಾಂಗ್ ಅಲ್ಲಿ ಮಾಂಟೇಜ್ ತರ ಬಂದು ಬೇಗ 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 ಮುಗ್ದೋಗುತ್ತೆ. ಅವ್ರು ಆಮೇಲೆ ಅಲ್ಲಿ ಹೋಗ್ಬಿಡ್ತಾರೆ. ಅಲ್ಲಿ ಹೋದ್ಮೇಲೆ ಸ್ವಲ್ಪ ಪ್ರಾಬ್ಲಮ್ ಫೇಸ್ ಮಾಡ್ತಾರೆ. ಅವನ್ನೆಲ್ಲ ಅಂದ್ರೆ ಇನ್ನು ಡೀಟೇಲಿಂಗ್ ಆಗಿ ತೋರಿಸಬಹುದಿತ್ತು ಅಂತ ಅನ್ಸುತ್ತೆ. ಮತ್ತೆ ಆ ಜರ್ನಿನೇ ಒಂದು ಜಾಸ್ತಿ ಟೈಮ್ ಇಟ್ಟಿದ್ರೆ ಆ ಜರ್ನಿಲಿ ಇವ್ರಿಗೆ ರಾಜ್ಕುಮಾರ್ ಹಿರಾನಿ ಅವ್ರಿಗೆ ತಮ್ಮ ಟ್ರೇಡ್ ಮಾರ್ಕ್ ಆದಂತ ಕಾಮಿಡಿ ಮತ್ತೆ ಇಮೋಷನ್ಸ್ ಎರಡನ್ನೂ ಕೂಡ ಇವೋಕ್ ಮಾಡುವಂತ ಹೆಚ್ಚು ಸೀನ್ ಗಳನ್ನ ಬರೀಬಹುದಿತ್ತು, ಸಖತ್ತಾಗಿ ಬಳಸ್ಕೋಬಹುದಿತ್ತು ಅಂತ ನಂಗೆ ಅನಿಸ್ತು. ಏನಾದ್ರೂ ಯಾವುದೇ ಒಂದು ಮುಜುಗರ ಇಲ್ಲದೆ ಇಡೀ ಫ್ಯಾಮಿಲಿ ಒಟ್ಟಿಗೆ ಕೂತ್ಕೊಂಡು ನೋಡಿ ಎಂಜಾಯ್ ಮಾಡಬಹುದಂತ ಸಿನಿಮಾನ ನೀವು ಈ ವೀಕೆಂಡ್ ಅಲ್ಲಿ ನೋಡ್ಬೇಕು ಅಂತ ಅನ್ಕೊಂಡಿದ್ರೆ ಖಂಡಿತವಾಗೂ ಈ ಸಿನಿಮಾನ ನೋಡಬಹುದು. ಹಾಗಂತ ಇದನ್ನ ರಾಜು ಹಿರಾನಿ ಅವರ ಈ ಮೊದಲಿನ ಮಾಸ್ಟರ್ ಪೀಸ್ ಸಿನಿಮಾಗಳಿಗೆ ಹೋಲಿಸಿದ್ರೆ ಇದು ಆ ಮಟ್ಟಕ್ಕೆ ಇಲ್ಲ ಅನ್ನೋದು ಕೂಡ ಅಷ್ಟೇ ನಿಜ. Thank you.